ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಮನುಷ್ಯನ ಹುಟ್ಟು ಹೇಳುವಂಥದ್ದು ಯಾಕಾಗಿ ಆಗಿದೆ ಅಂತ ಹೇಳುವಂತಹ ಚಿಂತನೆಯಲ್ಲಿ ನಾವು ಪರಮುಖ್ಯ ವೃತ್ತಿಯಿಂದ ನೋಡುವುದು ಅಂತ ಹೇಳಿ ಆದರೆ ಅನೇಕ ರೀತಿಯಾದಂಥ ಸಾಧನೆಗಳನ್ನು ಮಾಡಬೇಕು. ಆದರೆ ನಮ್ಮ ಹುಟ್ಟಿನ ರಹಸ್ಯ ಏನು ಅಂತ ಹೇಳಿದರೆ ಭಗವಂತನ ತಿಳುವಳಿಕೆ. ಆ ರೀತಿಯಾಗಿ ಭಕ್ತೇಕ ವಶ್ಯಪ್ರಭು ಅಂತ ಹೇಳುವಂಥ ನಿಟ್ಟಿನಲ್ಲಿ ಕೇವಲ ಭಗವಂತನ ತಿಳುವಳಿಕೆ ಅಂತ ಹೇಳಿ ನಾವು ತಿಳಿದಾಗ ಯಾವ ರೀತಿಯಾಗಿ ಭಗವಂತನ ತಿಳಿಬೇಕು ಅಂತ ಹೇಳಿ ನಮಗೆ ಜಿಜ್ಞಾಸೆ ಬರುತ್ತದೆ. ಆದರೆ ಭಗವಂತನನ್ನು ತಿಳಿಯುವ ನಿಟ್ಟು ಯಾವುದು, ಭಗವಂತನ ಕುರಿತಾದಂತಹ ಚಿಂತನೆ ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳಿದರೆ ಮೊದಲಿಗೆ ಭಗವಂತನ ನಾವು ಇಷ್ಟಪಡಬೇಕು. ಆದ್ದರಿಂದ ಅನೇಕ ಯಾಗಾದಿಗಳು ಕರ್ಮದ ಮುಖೇನವೂ ಕೂಡ ಭಗವಂತನನ್ನು ನಾವು ಸೇರಬಹುದು ಅಂತ ಹೇಳಿ ಒಂದು ಪಂಗಡ, ಆದರೆ ಕೇವಲ ಜ್ಞಾನದ ಮುಖೇನ ಸೇರಬಹುದು ಅಂತೇಳಿ ಮತ್ತೊಂದು ಪಂಗಡ. ಆದರೆ ಭಗವಂತ ಭಕ್ತಿಗೆ ಮಾತ್ರ ಒಲಿತಾನೆ ಅಂಥೇಳಿ ಇಲ್ಲಿ ಭಕ್ತಿ ಹೇಳುವಾಗಲೂ ಕೂಡ ಆಚಾರ್ಯರು ಅದಕ್ಕೆ ಅದರ ಹಿನ್ನೆಲೆಯನ್ನು ಕೊಡುವಾಗ ಜ್ಞಾನದಿಂದ ಕೂಡಿದಂತಹ ಒಂದು ಭಗವಂತನ ತಿಳುವಳಿಕೆ ಹೇಳುವಂಥದ್ದು ಭಕ್ತಿ ಅಂಥೇಳಿ ಕರೆಯಲ್ಪಡ್ತದೆ. ಆದ್ದರಿಂದ ಮೊದಲಿಗೆ ಭಗವಂತನಲ್ಲಿ ಮಹಾತ್ಮ್ಯ ಜ್ಞಾನ ನಮಗೆ ಉಂಟಾದಾಗ ಅದರ ಮುಖೇನ ಅವನಲ್ಲಿ ನಿರಂತರವಾದಂತಹ ಪ್ರೇಮ ಪ್ರವಾಹ ಅಂತ ಹೇಳಿಯೂ ಕೂಡ ಅಲ್ಲಿ ಜಯತೀರ್ಥರು ಹೇಳ್ತಾರೆ. ಆ ರೀತಿಯಾಗಿ ಭಗವಂತನಲ್ಲಿ ನಾವು ವಿಶೇಷವಾದಂತಹ ಚಿಂತನೆಯನ್ನು ಮಾಡಿದಾಗ ನಮ್ಮ ಜೀವನದ ಉದ್ದೇಶ ಅವನ ಪ್ರಾಪ್ತಿ, ಅದು ಅವನ ಅನುಗ್ರಹದಿಂದಲೇ ಆಗ್ತದೆ. ಆದ್ದರಿಂದ ಅದು ಅವನ ಪ್ರಾಪ್ತಿ ಆಗಬೇಕು ಅಂತೇಳಿ ಹೇಳುವಾಗ ಸಂಸಾರದಲ್ಲಿ ಹುಟ್ಟಿದ್ದೇವೆ ಅಂತ ಹೇಳಿದ ಮೇಲೆ ಅನೇಕ ಕಷ್ಟ ಕಾರ್ಪಣ್ಯಗಳು ನಮ್ಮಲ್ಲಿ ನಮಗೆ ಸಹಜವಾಗಿ ಇರ್ತವೆ. ಆದ್ದರಿಂದ ಆ ಕಷ್ಟ ಕಾರ್ಪಣ್ಯಗಳನ್ನು ದೂರೀಕರಿಸಿ ಭಗವಂತನನ್ನು ತಿಳಿದು ಭಗವಂತನನ್ನು ಹೊಂದುವುದು ನಮ್ಮ ಜೀವನದ ಪರಮ ಕರ್ತವ್ಯ. ಆದ್ದರಿಂದ ಇದನ್ನು ಯಾರು ಮಾಡ್ತಾನೆ ಅಂತ ಹೇಳಿದರೆ ಇದನ್ನು ಕೃಷ್ಣನೇ ನಮಗೆ ಮಾಡಿಕೊಡ್ತಾನೆ. ಸಂಸಾರ ದುಃಖವನ್ನು ದೂರ ಮಾಡುವವನು ಭಗವಂತನೇ ಆಗಿದ್ದಾನೆ. ಅವನಲ್ಲಿ ಭಕ್ತಿಯನ್ನು ಕೊಡುವವನು. ನಾವು ಪ್ರಯತ್ನವನ್ನು ಮಾಡ್ತೇವೆ, ಆದರೆ ಅವನ ಅನುಗ್ರಹದಿಂದ ಮತ್ತೆ ಅವನನ್ನು ನಾವು ಪಡಿಬಹುದು ಅಂತ ಹೇಳುವಂತಹ ನಿಟ್ಟಿನಲ್ಲಿ ಭಗವಂತ ಎರಡೂ ಕೂಡ ಇಲ್ಲಿ ಜೀವನದ ಕಷ್ಟದ ದೂರೀಕರಣ, ಅದರೊಂದಿಗೆ ಅವನಲ್ಲಿ ವಿಶೇಷವಾದಂತಹ ಅವನ ಜ್ಞಾನ, ಆ ರೀತಿ ಎರಡನ್ನೂ ಕೊಟ್ಟು ಅವನಲ್ಲಿಗೆ ನಮ್ಮನ್ನು ಕರೆದುಕೊಂಡು ಹೋಗುವವನು ಕೂಡ ಕೃಷ್ಣನೇ ಆದದ್ದರಿಂದ ವಿಶೇಷವಾಗಿ ಆಚಾರ್ಯರು ಕೃಷ್ಣನನ್ನು ಉಡುಪಿಯಲ್ಲಿ ಪ್ರತಿಷ್ಠಾಪನೆ ಮಾಡುವಾಗಲೂ ಕೂಡ ಯಾಕಾಗಿ ಮಾಡಿದ್ರು ಅಂತ ಹೇಳಿದರೆ ಈ ಎಲ್ಲ ಜನರ ಕಷ್ಟಗಳ ದೂರೀಕರಣ, ವಿಘ್ನಗಳನ್ನು ದೂರ ಮಾಡಿಕೊಂಡು ಸಾಧನೆಗೆ ಪೂರಕವಾಗುವ ಹಾಗೆ ಆಚಾರ್ಯರು ಕೃಷ್ಣನನ್ನು ಪ್ರತಿಷ್ಠೆ ಮಾಡಿದ್ದೇ ವಿಘ್ನಗಳ ಪರಿಹಾರಕ್ಕಾಗಿ ಮತ್ತು ವಿಶೇಷವಾಗಿ ಸಜ್ಜನರ ಉದ್ಧಾರಕ್ಕಾಗಿ, ಲೋಕ ಕಲ್ಯಾಣಾರ್ಥವಾಗಿ ಕೃಷ್ಣನ ಸ್ಥಾಪನೆಯನ್ನು ಕೂಡ ಆಚಾರ್ಯರು ಮಾಡಿದ್ದಾರೆ. ಸಿದ್ಧಿ ವಿಘ್ನ ಮುಖ ದೋಷ ಭೇಷಜಂ ಅಂತ ಹೇಳ್ತಾ ಎಲ್ಲ ವಿಘ್ನಗಳ ಪರಿಹಾರ ಮಾಡಿ ನಮ್ಮ ಸಾಧನೆ ಕೃಷ್ಣನನ್ನು ತಿಳಿಯುವುದಕ್ಕಾಗಿ. ಆ ರೀತಿಯಾಗಿ ಕಲಿಯುಗದಲ್ಲಿ ಅನೇಕ ರೀತಿಯಾದಂತಹ ವಿಘ್ನಗಳು ನಮಗೆ ದೇವರ ತಿಳುವಳಿಕೆ ನಾವು ಹೊರಟಾಗ, ತಿಳುವಳಿಕೆಗೆ ನಾವು ಹೊರಟಾಗ ಅನೇಕ ರೀತಿಯಾದಂತಹ ವಿಘ್ನಗಳು ಬರ್ತದೆ. ಅದರ ಪರಿಹಾರಕ್ಕಾಗಿ, ಸಂಸಾರದ ನಿವೃತ್ತಿಗಾಗಿ, ಇದೆರಡಕ್ಕೂ ಕೂಡ ಕೃಷ್ಣ ವಿಶೇಷವಾದಂತಹ ಅನುಗ್ರಹವನ್ನು ಇಲ್ಲಿ ಉಡುಪಿಯಲ್ಲಿ ಇದ್ದು ಮಾಡ್ತಾ ಇದ್ದಾನೆ. ಆ ರೀತಿಯಾಗಿ ಕೃಷ್ಣನ ವಿಶೇಷವಾದಂಥ ಅನುಗ್ರಹದಿಂದಲೇ ಪ್ರಯತ್ನವನ್ನು ನಾವು ಮಾಡಬೇಕು. ಭೀಮಸೇನ ದೇವರು ಹೇಳುವಾಗ ಒಂದು ಕಾರ್ಯದ ಕುರಿತಾಗಿ ಒಂದು ಅದರ ಸಾಧನೆಗೆ ಮೂರು ವಿಷಯವನ್ನು ಹೇಳ್ತಾರೆ. ಒಂದು ಪ್ರಯತ್ನ, ಒಂದು ಯೋಗ್ಯತೆ, ಒಂದು ಭಗವಂತನ ಅನುಗ್ರಹ. ಯೋಗ್ಯತೆ ಮತ್ತು ಭಗವಂತನ ಅನುಗ್ರಹ ನಮಗೆ ಸಿಕ್ಕೇ ಸಿಗ್ತದೆ ಅಂತ ಹೇಳಿ, ಯಾವಾಗ ಸಿಗ್ತದೆ ಅಂತೇಳಿ ಗೊತ್ತಿಲ್ಲ. ಆದ್ದರಿಂದ ಪ್ರಯತ್ನ ಹೇಳುವಂಥದ್ದು ನಮ್ಮಲ್ಲಿ ಈಗ ನಾವು ಮಾಡ್ಬೋದು. ಆದ್ದರಿಂದ ಭಗವಂತನಲ್ಲಿ ಅನನ್ಯವಾದಂಥ ಮನಸ್ಸಿನಿಂದ ಪ್ರಯತ್ನಪೂರ್ವಕವಾಗಿ ಅವನಲ್ಲಿ ಭಕ್ತಿಯನ್ನು ಮಾಡಬೇಕು. ಅದು ಹುಟ್ಟಬೇಕು, ಅನೇಕ ರೀತಿಯಾದಂಥ ಸಿದ್ಧಾಂತಗಳು ಉಂಟು, ಅದು ಅದಾಗಿಯೇ ಬರಬೇಕು, ಯೋಗ್ಯತೆ ಇದ್ದಾಗ ಅದು ಬರ್ತದೆ ಅಂತೇಳಿ. ಆದರೂ ಕೂಡ ಪ್ರಯತ್ನಪೂರ್ವಕವಾಗಿ ನಾವು ಅವನಲ್ಲಿ ಭಕ್ತಿಯನ್ನು ಮಾಡಲಿಕ್ಕೆ ಹೊರಟಾಗ ಭಗವಂತನ ಅನುಗ್ರಹವೂ ಆಗ್ತದೆ. ಯೋಗ್ಯತೆ ಉಂಟೋ ಇಲ್ಲೋ, ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿ ಅಲ್ಲಿ ಯೋಗ್ಯತೆ ಉಂಟು ಅಂತ ಹೇಳಿ ಲೆಕ್ಕ. ಆದ್ದರಿಂದ ಭಗವಂತನ ಅನುಗ್ರಹದ ಮುಖೇನ ವಿಶೇಷವಾದಂತಹ ಕೃಷ್ಣನ ಅನುಗ್ರಹ ಆಗಲಿಕ್ಕೆ ಸಾಧ್ಯ ಉಂಟು. ಆದ್ದರಿಂದ ಭಕ್ತಿ ಅಂತ ಹೇಳುವಂಥದ್ದು ನಮ್ಮ ಜೀವನದ ಒಂದು ಮುಖ್ಯವಾದಂತಹ ಒಂದು ಕಾರ್ಯವಾದದ್ದರಿಂದ ಅದರಲ್ಲಿ ನಾವು ಪ್ರವೃತ್ತರಾಗಬೇಕು. ವಿಶೇಷವಾಗಿ ಕೃಷ್ಣನಲ್ಲಿ ಯಾಕೆ ಭಕ್ತಿಯನ್ನು ಮಾಡಬೇಕು ಅಂತೇಳಿ ಹೇಳಿದಾಗ, ಭಾಗವತದ ಹಿನ್ನೆಲೆಯಲ್ಲಿ ನಾವು ನೋಡುವುದು ಅಂತೇಳಿ ಆದರೂ ಕೂಡ ಅಲ್ಲಿ ಮುಂದೆ ಮೊದಲಿಗೆ ಒಂದು ಕತೆ ಬರ್ತದೆ. ಭಕ್ತಿ ಅಂತ ಹೇಳುವಂತಹ ಸ್ತ್ರೀ ಅವಳು ತರುಣಿಯಾಗಿದ್ಲು, ಜ್ಞಾನ ವೈರಾಗ್ಯಗಳು ಅದು ಅವುಗಳು ಮಕ್ಕಳು ಮುದುಕರಾಗಿದ್ದರು, ತಾಯಿ ತರುಣಿಯಾಗಿದ್ಲು ಅಂಥೇಳಿ ಈ ರೀತಿಯಾಗಿ ಹೇಳುವಾಗ ಅದು ಕೃಷ್ಣನ ಕಥನದಿಂದ ನನಗೆ ಒಂದು ನವಚೈತನ್ಯ ಬಂದಿದೆ ಅಂತ ಹೇಳಿ ಅಲ್ಲಿ ಕಥೆಯಲ್ಲಿ ಬರ್ತದೆ. ಆದ್ದರಿಂದ ಕೃಷ್ಣ ಅಂತ ಹೇಳುವಂಥದ್ದೇ ಭಕ್ತಿಯ ಉದ್ರೇಕ. ಕೃಷ್ಣನ ಲೀಲೆಗಳನ್ನು ತಿಳಿದಾಗ, ಕೃಷ್ಣ ಮಾಡಿದಂತಹ ಅವನು ಯಾವ ರೀತಿಯಾಗಿ ನಡೆದುಕೊಂಡು ಅವನ ಜೀವನ ಶೈಲಿ ಯಾವ ರೀತಿಯಾಗಿತ್ತು ಅಂತೇಳಿ ನಾವು ತಿಳಿದರೆ ಅದು ಭಕ್ತಿಯ ಉದ್ರೇಕಕ್ಕೆ ಕಾರಣವಾಗ್ತದೆ. ಆದ್ದರಿಂದ ಕೃಷ್ಣನಲ್ಲಿ ನಾವು ಭಕ್ತಿಯನ್ನು ವಿಶೇಷವಾಗಿ ಮಾಡಬೇಕು. ಭಗವಂತನ ಎಲ್ಲ ರೂಪಗಳು ಕೂಡ ಒಂದೇ ಆದರೂ ಕೂಡ ಅದರಲ್ಲಿ ಅಭೇದ ಚಿಂತನೆಯನ್ನು ಮಾಡಬೇಕಾದರೂ ಕೂಡ ಮೊದಲಿಗೆ ನಾವು ಕೃಷ್ಣನಲ್ಲಿ ಮಾಡಿದಾಗ ಕೃಷ್ಣ ತೋರಿದಂತಹ ಲೀಲೆಗಳು, ಕೃಷ್ಣ ಮನುಷ್ಯರಿಗೆ ತೋರಿದಂತಹ ಅವನ ಲೀಲೆಗಳು ಭಗವಂತ ಬೇರೆ ಯಾವ ಅವತಾರಗಳಲ್ಲಿಯೂ ಕೂಡ ಪ್ರಾಯಶಃ ತೋರಿಸಲಿಲ್ಲ ಅಂಥೇಳಿ ನಾವು ಭಾವಿಸ್ತೇವೆ. ಆದ್ದರಿಂದ ಕೃಷ್ಣನ ಒಂದು ಆರಾಧನೆಯಿಂದ ಭಕ್ತಿಯ ಉದ್ರೇಕವೂ ಕೂಡ ನಮಗೆ ಆಗ್ತದೆ ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಕೃಷ್ಣನನ್ನು ವಿಶೇಷವಾಗಿ ನಾವು ಆರಾಧಿಸಬೇಕು. ಆ ಮುಖೇನ ಭಕ್ತಿಯ ವೃದ್ಧಿಗೆ ಅದು ಕಾರಣವಾಗ್ತದೆ. ಅವನನ್ನು ನಾವು ಸೇರಲಿಕ್ಕೆ ಅದು ಕಾರಣ, ಅದು ಒಂದು ಮಾರ್ಗವಾಗ್ತದೆ ಅಂತ ಹೇಳಿ ನಾವು ತಿಳಿತಾ, ಮಹಾಭಾರತದಲ್ಲಿಯೂ ಕೂಡ ಯಾಕೆ ಮಹಾಭಾರತ ಬಂತು ಅಂತ ಹೇಳಿದರೆ ಕೃಷ್ಣನ ಪಾರಮ್ಯವನ್ನು ತಿಳಿಸಲಿಕ್ಕಾಗಿಯೇ ಮಹಾಭಾರತ ಬಂದದ್ದು. ಅನೇಕ ಪಾಂಡವರ ಕಥೆ ಅದು ಮತ್ತೆಲ್ಲವೂ ಕೂಡ ಅದು ಮತ್ತಿನ ವಿಚಾರ. ಆದರೆ ಮುಖ್ಯವಾಗಿ ಮಹಾಭಾರತ ಯಾಕೆ ಬಂದದ್ದು ಅಂತ ಹೇಳಿದರೆ ಅದು ಕೃಷ್ಣನ ಪಾರಮ್ಯವನ್ನು ತೋರಿಸಲಿಕ್ಕಾಗಿಯೇ ಬಂದದ್ದಾದದ್ರಿಂದ ಆ ರೀತಿಯಾಗಿ ಕೂಡ ಎಲ್ಲ ಕಡೆಯೂ ಕೂಡ ಸರ್ವವೂ ಕೂಡ ಭಗವಂತನ ಪ್ರೇರಣೆಯಿಂದ ಆಗ್ತದೆ. ಆದದ್ರಿಂದ ಇಲ್ಲಿ ನಾವು ಕೂಡ ಆ ಭಗವಂತನ ಪ್ರೇರಣೆಯಿಂದ ಎಲ್ಲರೂ ಕೂಡ ಅವನಲ್ಲಿಯೇ ನಾವು ಮನಸ್ಸನ್ನು ಇಟ್ಟು ಅವನ ವಿಶೇಷವಾದ ಅನುಗ್ರಹಕ್ಕೆ ನಾವು ಪಾತ್ರರಾಗೋಣ ಅಂತೇಳಿ ಹೇಳ್ತಾ ಕೃಷ್ಣ ಅರ್ಪಣ.